Hello guys, welcome back to my channel Lekha Priya's Multipurpose channel. ಇವತ್ತಿನ ವ್ಲಾಗಲ್ಲಿ ವ್ರಿಂಕಲ್ ಲಿಫ್ಟ್ ಫೇಸ್ ಮಾಸ್ಕ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಮನೇಲಿ ಈಸಿಯಾಗಿ ಅವೈಲೇಬಲ್ ಆಗಿರುವಂತಹ ವಸ್ತುಗಳಿಂದ ಈ ಒಂದು ಫೇಸ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ಅಷ್ಟೇ ಎಫೆಕ್ಟಿವ್. ಸೊ ಈಗಾಗಲೇ 20s, 30s, 40ಸಲ್ಲೇ ಮುಖದ ಮೇಲೆ ರಿಂಕಲ್ ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಿದವರು ನಮ್ಮ ಏಜ್ಗಿಂತಲೂ ಜಾಸ್ತಿ ಏಜ ನಿಮಗೆ ಅಂತ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಏನೋ ಒಂದು ರೀತಿ ಮುಜುಗರ, ಹೌದಾ ನಾವು ಅಷ್ಟು ಏಜ್ ಆ ರೀತಿ ಕಾಣ್ತಾ ಇದ್ದೀವ ಅಂತ ಅನ್ನುವಂಥ ಭಾವನೆ, ಏನೋ ಒಂಥರ ಡಿಪ್ರೆಸ್ ಆಗಿಬಿಡುತ್ತೆ, ಮನಸ್ಸಿಂದ ಕುಗ್ಗೋಗ್ಬಿಡ್ತೀವಿ. ಸೊ ಆ ರೀತಿ maybe because of the pollution, because of the mental stress, ಈಗಿನ ಒಂದು ಲೈಫ್ ರೂಟೀನ್, ಕಾರಣ ಏನೇ ಆಗಿರ್ಬೋದು. ಬಟ್ ಆ ರೀತಿ ಜನ ಕೇಳಿದಾಗ ನಮಗೆ ಒಂದು ರೀತಿ ಆ ರೀತಿ ಭಾವನೆ ಬಂದ್ಬಿಡುತ್ತೆ, ಹೌದಾ ಆ ರೀತಿನಾ ಅಂತ. ಸೊ ಅಂತಹ ಪ್ರಾಬ್ಲಮ್ಸಿಂದ ನೀವು ದೂರ ಆಗಬೇಕು ಅಂದರೆ ಇವತ್ತು ನಾನು ಹೇಳ್ಕೊಡ್ತಾ ಇರುವಂತಹ ಈ ಒಂದು ಫೇಸ್ ಪ್ಯಾಕ್ ನೀವು ಫಾಲೋ ಅಪ್ ಮಾಡಿದ್ರೆ ಖಂಡಿತವಾಗಿಯೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದನ್ನ ರಿಂಕಲ್ ಲಿಫ್ಟ್ ಫೇಸ್ ಪ್ಯಾಕ್ ಅಂತಲೇ ನಾನು ಹೇಳ್ತೀನಿ. ಸೊ ಬನ್ನಿ ಹಾಗಾದರೆ ಈ ಒಂದು ಫೇಸ್ ಪ್ಯಾಕ್ ಮನೇಲಿ ಈಸಿಯಾಗಿ ಯಾವ ರೀತಿ ಮಾಡ್ಕೋಬಹುದು ಅಂತ ನೋಡ್ಕೊಂಬರೋಣ. ಇದಕ್ಕೆ ನಾನು ಅಲೋವೆರಾ ಜೆಲ್ನ ಹಾಕ್ಕೊಳ್ತಾ ಇದ್ದೀನಿ. I insist ನೀವು ವೈಟ್ ಕಲರ್ ಅಲೋವೆರಾ ಜೆಲ್ನ ಯೂಸ್ ಮಾಡಿ. ಸೊ ಅದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಮಿಶ್ರಣ ಇರೋದಿಲ್ಲ. ಓಕೆ, ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್, ಒಂದು ಸ್ಪೂನಷ್ಟು ಇದಕ್ಕೆ ನಾನೀಗ ಹನಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನ ಓಪನ್ ಕೂಡ ಮಾಡಿಲ್ಲ, ಹೊಸ honey. One of the best wrinkle lifting agent ಅಂತಲೇ ಅಂತೀನಿ ನಾನು. ಈಗಿನ ಓಪನ್ ಮಾಡಿ ಒಂದು ಸ್ಪೂನಷ್ಟು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ನೋಡ್ಕೊಂಡು ಹಾಕೊಳ್ಳಿ ಕನ್ಸಿಸ್ಟೆನ್ಸಿ. ಈಗ ಮಿಕ್ಸಪ್ ಮಾಡ್ಕೋತಾ ಇದ್ದೀನಿ. ಸೊ ರೆಡಿ ಆಯಿತು. ಎಸ್, ಈಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತೀನಿ. Keep on watching. This is Lekha Priya's Multipurpose channel. ಬನ್ನಿ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಹಾಗೂ ಇದರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. So this is the time for application. Believe me friends, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಬ್ವಿಯಸ್ಲಿ ಫೇಸ್ ವಾಶ್ ಮಾಡ್ಕೊಳ್ಳೇಬೇಕು.
ಅಪ್ಲೈ ಮಾಡ್ಕೋತಾ, ಆ್ಯಸ್ you all know, ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊತಾ ಹೋಗಿ. ಎಸ್ ಫ್ರೆಂಡ್ಸ್, ಈ ಒಂದು face pack wrinkle lift facial pack ಅಂತಲೇ ಹೇಳ್ತೀನಿ. ಸೊ that ಇದನ್ನು ಹಚ್ಕೊಳ್ಳೋದ್ರಿಂದ ಮುಖಕ್ಕೆ ಗ್ಲೋ ಸಿಗುತ್ತೆ, ಇನ್ಫ್ಲಮೇಷನ್ ಪ್ರಾಪರ್ಟಿ ದೂರ ಆಗುತ್ತೆ, ರೆಡಿನೆಸ್ ಇದ್ದರೂ ಕೂಡ, ವೈಟ್ ಪ್ಯಾಚಸ್ ಇದ್ದರೂ ಕೂಡ ದೂರ ಆಗುತ್ತೆ, ಮುಖಕ್ಕೆ ಎಲಾಸ್ಟಿಸಿಟಿ ಕೊಡುತ್ತೆ. ಅಂದರೆ ಮುಖ ಜೋತು ಬಿದ್ದಿದ್ರೂ ಕೂಡ ಮುಖದ ಸ್ಕಿನ್ಗೆ ಎಲಾಸ್ಟಿಸಿಟಿ ಪ್ರಾಪರ್ಟಿ ಸಿಕ್ಕು ನಿಮ್ಮ ಮುಖ ಯೂತ್ಫುಲ್ ಆಗಿ ಕಾಣುತ್ತೆ ಫ್ರೆಂಡ್ಸ್. ಈಗೇನು 20, 30, 40ಸಲ್ಲೇ ನಮಗೆ ಮುಖ ರಿಂಕಲ್ಲಾಗಿ ಕಾಣ್ತಾ ಇರುತ್ತೆ. ಕಣ್ಣಿನ ಸುತ್ತಮುತ್ತ ಲಾಫಿಂಗ್ ಲೈನ್ಸ್ ಆಗಿರ್ಬೋದು, ಬಾಯಿಯ ಸುತ್ತಮುತ್ತ ಆಗಿರ್ಬೋದು, ಈ ರೀತಿ ಹಣೆಯ ಸುತ್ತಮುತ್ತ ನಮಗೆ ಈಗಾಗಲೇ ರಿಂಕಲ್ಸ್ ಲೈನ್ಸ್ ಕಾಣ್ತಾ ಇರುತ್ತೆ, ಏಜಿಂಗ್ ಲೈನ್ಸ್, ಫೈನ್ ಲೈನ್ಸ್ ಕಾಣ್ತಾ ಇರುತ್ತೆ. ಈ ಒಂದು ಸಮಸ್ಯೆಯಿಂದ ನಾವು ಶಾಶ್ವತವಾದಂತಹ ಪರಿಹಾರವನ್ನು ಕಂಡ್ಕೋಬೋದು. ನೀವು ನೋಡ್ತಾ ಇರ್ಬೋದು, ನಾನು ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು 2 ನಿಮಿಷಗಳ ಕಾಲ ಮಸಾಜ್ ಮಾಡ್ಕೊಳ್ಳಿ. ಕುತ್ತಿಗೆ ಭಾಗವನ್ನು ಮರಿಬೇಡಿ. ಈ ರೀತಿ ನೀವು ಮಸಾಜ್ ಮಾಡ್ಕೊಂಡಿದ್ದೆ ಆದಲ್ಲಿ ನಿಮಗೆ ಖಂಡಿತವಾಗಿಯೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಹನಿಲಿರುವಂತಹ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಮುಖದ ಮೇಲಿರುವಂತಹ ಎಲ್ಲ ಕಲ್ಮಶವನ್ನು ದೂರ ಮಾಡಿ ನಿಮಗೆ ಏನು ಕೊಲಾಜಿನ್ ಪ್ರಾಪರ್ಟಿನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಅನ್ಈವನ್ ಸ್ಕಿನ್ ಟೋನ್ ಇದ್ದರೂ ಕೂಡ ಈವನ್ ಸ್ಕಿನ್ ಟೋನ್ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ನೀವು ಇದನ್ನ ವಾರಕ್ಕೆ 2ರಿಂದ 3 ಸರಿ ಹಚ್ಕೊಂಡ್ರು ಕೂಡ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನು ನೀವು ಆಯಿಲಿ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದು, ನಾರ್ಮಲ್ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದು, ಆ್ಯಂಡ್ then dry ಸ್ಕಿನ್ನವರು ಕೂಡ ಯೂಸ್ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ನವರು ಮಾತ್ರ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡಿದ್ರೆ ನಿಮಗೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಇವತ್ತು ಇದನ್ನ ಯೂಸ್ ಮಾಡಿ ರಿಸಲ್ಟ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಸೊ ಆಲ್ಮೋಸ್ಟ್ ನಾನು ನೋಡಿ ಎಲ್ಲ ಫೇಸ್, ಆಲ್ ಓವರ್ ಫೇಸ್ ಹಚ್ಕೊಳ್ತಾ ಇದ್ದೀನಿ. ನನಗೆ ಖಾಲಿ ಆಯಿತು. ಆಗಿಂದಾಗೆ ಮಾಡ್ಕೊಂಬಿಡ್ಬೋದು ಮನೇಲಿ ಸಿಗುವಂತಹ ವಸ್ತುಗಳು. I insist, ಎಲ್ಲ ಹೆಣ್ಮಕ್ಳಿರುವಂತಹ ಮನೇಲಿ, ಈವನ್ ಗಂಡು ಮಕ್ಕಳು ಇರುವಂತಹ ಮನೇಲೂ ಕೂಡ ಆ್ಯಲೋವೆರಾ ಜೆಲ್ ಇಟ್ಕೊಳ್ಳೋದು ತುಂಬಾ ಮಸ್ಟ್ ಅಂತಲೇ ಹೇಳ್ತೀನಿ. ಅಪ್ವರ್ಡ್ ಡೈರೆಕ್ಷನಲ್ಲೂ ಕೂಡ ನಾನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ಆ್ಯಂಡ್ ಸರ್ಕ್ಯುಲರ್ ಮೋಷನಲ್ಲೂ ಕೂಡ ನಾನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ that ನಮಗೆ ರಿಂಕಲ್ಸ್ ಏನಾದರೂ ಇದ್ದರೂ ಕೂಡ ಅದು ಕೂಡ ಹೋಗುತ್ತೆ ಹಾಗೂ ಏಜಿಂಗ್ ಪ್ರಾಪರ್ಟಿಯನ್ನು ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. 10 ವರ್ಷ ನಮ್ಮ ಏಜಿಂಗ್ ಪ್ರಾಪರ್ಟಿಯನ್ನು ನಾವು ದೂರ ಮಾಡ್ಕೋಬಹುದು ಹಾಗೂ ಯೂತ್ಫುಲ್ ಆಗಿ ಯಂಗಾಗಿ ಕಾಣಬಹುದು. ಇವತ್ತು ಇದನ್ನ ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಮಾಡಿ ನನಗೆ ರಿಸಲ್ಟ್ ಏನು ಸಿಕ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಾನು ನಿಮ್ಮ ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ಎಸ್, ನೀವು ಅಪ್ಲೈ ಮಾಡ್ಕೊಂಡಿದ್ದು ನೋಡಿದ್ರಿ. ಇದೊಂದು 2 ಟು 5 ಮಿನಿಟ್ಸ್ ತನಕ ನೀವು ಮಸಾಜ್ ಮಾಡ್ಕೊಂಡ್ರೆ ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಎಸ್, ನಾನು ಇನ್ನೂ ಸ್ವಲ್ಪ ನಾನು ಮಸಾಜ್ ಮಾಡ್ಕೋತೀನಿ, ಬಟ್ ಲಾಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ.
ಜಸ್ಟ್ ವಿಡಿಯೋ ಲ್ಯಾಗ್ ಆಗ್ಬಿಡುತ್ತೆ. ಸೊ ಈ ರೀತಿ ನೀವು ಮಸಾಜ್ ಮಾಡಿಕೊಂಡು ಒಂದು ನೀರಿ ಒಂದು 15 ಟು 20 ಮಿನಿಟ್ಸ್ ಹಾಗೆ ಬಿಟ್ಕೊಂಬಿಡಿ. ಅದಾದಮೇಲೆ ಸ್ವಲ್ಪ ವಾರ್ಮ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡಿಕೊಂಡ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದು ದಿನ ಬಿಟ್ಟು ದಿನ ನೀವು ಅಪ್ಲೈ ಮಾಡ್ಕೋಬೋದು for the long lasting result ಅಂತಲೇ ಹೇಳ್ತೀನಿ. ಈ ರೀತಿ ನೀವು ಮಾಡ್ಕೋತಾ ಹೋದರೆ ನಿಜವಾಗಿಯೂ ನಿಮಗೆ ಯಾವ ರೀತಿ ಅನಿಸ್ತು ಈ ಒಂದು ವಿಡಿಯೋ ಅಂತ ನನಗೆ ಕಾಮೆಂಟಲ್ಲಿ ಬರ್ದು ಕಳಿಸಿ. ಈ ಒಂದು ವಿಡಿಯೋ ಅಂತೂ ನಮ್ಮ ನೇಬರಲ್ಲಿ ಅಕ್ಕ ಇದ್ದಾರೆ, ಅವ್ರಿಗಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವರಂತೂ ಈ ವಿಡಿಯೋ ನೋಡಿದ್ರೆ ನನಗೆ ಕಾಮೆಂಟ್ ಹಾಕಿ ಹಾಕ್ತಾರೆ. ಹಾಗೂ ಕಾಮೆಂಟ್ ಹಾಕ್ತಿದ್ದು ಡೈರೆಕ್ಟಾಗಿ ನಾನು ಟ್ರೈ ಮಾಡಿಬಿಟ್ಟೆ ಕಣಮ್ಮ ಅಂತ ಬಂದು ತುಂಬ ಖುಷಿಯಾಗಿ ಹೇಳ್ತಾರೆ. ನನ್ನ ವೀಡಿಯೋನ ಫಸ್ಟ್ ವ್ಯೂ, ಫಸ್ಟ್ ರಿಸಲ್ಟ್ ನನಗೆ ಫೀಡ್ಬ್ಯಾಕ್ ಸಿಗೋದು ನಮ್ಮ ಅಕ್ಕನ ಕಡೆಯಿಂದನೇ. She is our neighbour, ನಮ್ಮ ರೆಂಟೆಡ್ ಹೌಸಲ್ಲೇ ಇದ್ದಾರೆ. But she is very good of in her mind, mentally she is very good person, down to earth, ತುಂಬ ಡೌನ್ ಟು ಅರ್ತ್. ಅಕ್ಕ ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನೀಗ ಇನ್ನೊಂದು 5 ಮಿನಿಟ್ಸ್ ಮಸಾಜ್ ಮಾಡಿಕೊಂಡು ಒಂದು 15 ಟು 20 ಮಿನಿಟ್ಸ್ ಹಾಗೆ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ಮತ್ತೆ ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ. ಇದು ವ್ರಿಂಕಲ್, ನಿಮ್ಗೆ ಇಷ್ಟೊತ್ತು ಹೇಳಿದೆ, ವ್ರಿಂಕಲ್ ಲಿಫ್ಟ್ ಮಾಡೋದಷ್ಟೇ ಅಲ್ಲ, ನಿಮಗೆ ಸ್ಕಿನ್ನಿಗೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ತುಂಬ ಫ್ಲಾಲೆಸ್ ಸ್ಕಿನ್ ನಿಮ್ಮದಾಗುತ್ತೆ. ಸೊ ಮತ್ತೆ ಬಂದು ಕಾಣ್ತೀನಿ after 15 minutes. Keep on watching. This is Lekha Priya's Multipurpose channel. Don't forget to subscribe my channel. ಮತ್ತೆ ಬಂದು ಕಾಣ್ತೀನಿ. Welcome back. ನಾನು 15 ಮಿನಿಟ್ಸ್ ಬಿಟ್ಟು, ಅದಕ್ಕಿಂತ ಮುಂಚೆ ಒಂದು 3 ಟು 5 ಮಿನಿಟ್ಸ್ ಮಸಾಜ್ ಮಾಡಿಕೊಂಡೆ. ಒಂದು 12 ಟು 15 ಮಿನಿಟ್ಸ್ ಅಂತೂ ನಾನು ಹಾಗೆ ಬಿಟ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. You can see the instant result ನೋಡಿ. ಇದು ರಿಂಕಲ್ ಲಿಫ್ಟ್ ಫೇಸ್ ಪ್ಯಾಕ್ ಅಷ್ಟೇ ಅಲ್ಲ, ಎಕ್ದಮ್ ನಾವು ಫಂಕ್ಷನ್ಸ್ಗೆ ಹೋಗಬೇಕು ಅಂತಂದ್ರೂ ನಾವು ಬ್ಯೂಟಿ ಪಾರ್ಲರ್ಗಂತೂ ತಕ್ಷಣಕ್ಕೆ ಹೋಗೋಕ್ಕಾಗಲ್ಲ. ಆವಾಗ ಈ ಒಂದು 3 ಇಂಗ್ರೀಡಿಯೆಂಟ್ಸ್ ಮನೇಲಿ ನೀವು ಇಟ್ಕೊಂಡ್ಬಿಟ್ರೆ ತಕ್ಷಣಕ್ಕೆ ನೀವು ಅಪ್ಲೈ ಮಾಡಿಕೊಂಡು ರೆಡಿಯಾಗಿ ಹೊರಟ್ಬಿಟ್ರೆ ಬ್ಯೂಟಿ ಪಾರ್ಲರಲ್ಲಿ ಮಾಡಿಸ್ಕೊಳ್ಳೋಂಥ ಫೇಶಿಯಲ್ ಲುಕ್ ತಕ್ಷಣಕ್ಕೆ ಇನ್ಸ್ಟೆಂಟಾಗಿ ನಿಮ್ಗೆ ಸಿಕ್ಬಿಡುತ್ತೆ. ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಒಂದು ಫೇಶಿಯಲ್. ನೋಡಿ ಯಾವ ರೀತಿ ಇನ್ಸ್ಟೆಂಟಾಗಿ ಫೇಸ್ ಗ್ಲೋಯಿ ಆಗಿಬಿಟ್ಟಿದೆ, ಬ್ರೈಟನಿಂಗ್ ಪ್ರಾಪರ್ಟಿ ಸಿಕ್ಕಿದೆ, ತುಂಬ ಥರ ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಆಗಿದೆ. ಇನ್ನು ರೆಗ್ಯುಲರಾಗಿ ನಾನು ಹೇಳಿರೋ ಹಾಗೆ ನೀವು ಅಪ್ಲೈ ಮಾಡ್ಕೊಂಡ್ಬಿಟ್ರೆ you can imagine ನಿಮಗೆ ಎಂಥ ರಿಸಲ್ಟ್ ಸಿಗ್ಬೋದು ಅಂತ. ಜಸ್ಟ್ you can imagine ಅಲ್ವಾ? ನೋಡಿ ಸಖತ್ತಾಗಿದೆ ರಿಸಲ್ಟ್. ಅಷ್ಟೇ ಅಲ್ಲ, ಫಸ್ಟು ರಿಂಕಲ್ಸ್ ಆಗಿ ಒಂದು ಏಜ್ ಆಗಿದೆಯಪ್ಪ ಅಂತ ಅನಿಸೋದು ಹಣೆಯ ಮೂಲಕ. ಹಣೆಯಲ್ಲಿ ಜಸ್ಟ್ ತಕ್ಷಣ ಕಾಣುತ್ತೆ. ಹಾಗೂ ಕಣ್ಣುಗಳ ಈ ಒಂದು ಲಾಫಿಂಗ್ ಲೈನ್ಸ್ ಇರ್ತಲ್ಲ, ಕಣ್ಣುಗಳ ಸುಕ್ಕು ಹಿಂಗೆ ನಕ್ಕಾಗ ತಕ್ಷಣಕ್ಕೆ ಸುಕ್ಕು ಕಂಡುಬಿಡುತ್ತೆ. ಈ ರೀತಿ ಲಾಫಿಂಗ್ ಲೈನ್ಸು, ತುಟಿಯ ಸುತ್ತಮುತ್ತ ಅಲ್ಲೆಲ್ಲ ಕಂಡುಬಿಡುತ್ತೆ. ಸೊ ಈ ರೀತಿ ನೀವು ಮಾಡಿಕೊಂಡು ರೆಗ್ಯುಲರಾಗಿ ಹಚ್ತಾ ಹೋದರೆ ಈ ಒಂದು ಪ್ರಾಬ್ಲಮ್ಸಿಂದ ನೀವು ಪಾರಾಗ್ತೀರ ಹಾಗೂ 10 ವರ್ಷ ನಿಮ್ಮ ಏಜಿಂಗ್ನ ಮುಂದಕ್ಕೆ ನೀವು ಹಾಕೋಬಹುದು. ಮನೇಲಿ ಸಿಗುವಂತಹ ವಸ್ತುಗಳಿಂದ ಮಾಡ್ಕೊಂಡಿರುವಂತಹ ಈ ಒಂದು ವ್ರಿಂಕಲ್ ಲಿಫ್ಟಿಂಗ್ ಫೇಸ್ ಪ್ಯಾಕ್ ತುಂಬಾ ಈಸಿ. ಅಷ್ಟೇ ಅಲ್ಲ, ಈ ಒಂದು ಚಳಿಗಾಲದಲ್ಲಿ ಕೂಡ ನೀವು ಇದನ್ನ ಅಪ್ಲೈ ಮಾಡ್ಕೋಬೋದು. ಆಲ್ ಇನ್ ಒನ್ ಫೇಶಿಯಲ್ ಅಂತಲೇ ಹೇಳ್ತೀನಿ. ಫೇಸ್ ಗ್ಲೋ ಕೊಡುತ್ತೆ, ರಿಂಕಲ್ನ ಇದು ದೂರ ಮಾಡುತ್ತೆ. ರಿಂಕಲ್ಸ್ ಇದ್ದರೂ ಕೂಡ ಫೇಸಿಗೆ ಒಂದು ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಚಳಿಗಾಲದಲ್ಲೂ ಇದನ್ನ ನೀವು ಹಚ್ಕೊಂಡ್ರೆ ಒಂದು ಮುಖ ಒಂದು ಒಡೆಯುವಂಥ ಒಂದು ರ್ಯಾಷಸ್, ಮುಖ ಎಲ್ಲ ಒಡೆಯುತ್ತೆ, ಸ್ಕಿನ್ ಎಲ್ಲ ಒಂಥರ ರ್ಯಾಷಸ್ ಆಗುತ್ತೆ, ರೆಡಿನೆಸ್ ಆಗುತ್ತೆ, ಪಫಿನೆಸ್ ಆಗುತ್ತೆ, ಎಲ್ಲ ದೂರ ಆಗುತ್ತೆ. ಸೊ ಆಲ್ ಇನ್ ಒನ್ ಅಂತಲೇ ಹೇಳ್ತೀನಿ. ಇದನ್ನ ಇವತ್ತು ನೀವು ಟ್ರೈ ಮಾಡಿ. ಈ ರೀತಿ ಇತ್ತು ಇವತ್ತಿನ ಈ ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ, ಸ್ವಲ್ಪ ಏನಾದರೂ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ ಚಾನೆಲ್ ಲೇಖಪ್ರಿಯಾಸ್ ಮಲ್ಟಿಪರ್ಪಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜಾಸ್ತಿ ಜಾಸ್ತಿ ಜನಗಳಿಗೆ ಇದನ್ನು ಶೇರ್ ಮಾಡಿ, ನನ್ನ ಚಾನಲ್ ಬಗ್ಗೆ ತಿಳಿಸಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೀವು ಇನ್ಸಿಸ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care. ಚಳಿಗಾಲ, ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಮಕ್ಕಳನ್ನು ನೀವು ಹುಷಾರಾಗಿ ನೋಡ್ಕೊಳ್ಳಿ. ಫ್ಯಾಮಿಲಿ ಫಸ್ಟ್ ಮತ್ತು ಎಲ್ಲರೂ ನೆಕ್ಸ್ಟ್ ಅಂತ ಹೇಳ್ತಾ, you all take care. Love you all. Bye.